ಬಿಜೆಪಿ ಜನರನ್ನು ತಪ್ಪು ದಾರಿಗೆ ಎಳೆದು ಭಾವನೆಗಳ ಮೇಲೆ ಚುನಾವಣೆ ಗೆಲ್ಲುವುದನ್ನು ಬಿಟ್ಟರೆ ಅಭಿವೃದ್ಧಿಯ ಮೇಲೆ ಒಮ್ಮೆಯೂ ಮತ ಕೇಳಿಲ್ಲ ಎಂದು ಕಾಂಗ್ರೆಸ್ ಯುವ ಧುರೀಣ ವಿವೇಕ್ ಹೆಬ್ಬಾರ್ ವಾಗ್ದಾಳಿ ನಡೆಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಗ್ಯಾರಂಟಿಯನ್ನು ಮೋದಿ ಗ್ಯಾರಂಟಿ ಎಂದು ಬಿಜೆಪಿಗರು ಸುಳ್ಳು ಹೇಳುತ್ತಿದ್ದಾರೆ. ಅವರ ಗ್ಯಾರಂಟಿ ಕೇವಲ ಬಾಯಿಯಲ್ಲಿದೆ, ನಮ್ಮದು ಮನೆ ಮನೆಗೆ ಮುಟ್ಟಿದೆ. ಕಾಂಗ್ರೆಸ್ ಗ್ಯಾರಂಟಿ ಜನರ ಮನಸ್ಸು ಮುಟ್ಟಿದೆ, ಜನರ ಕೈ ಸೇರಿದೆ ಎಂದರು. ಈ ಬಾರಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವ ಬಗ್ಗೆ ಯಾವುದೇ ಸಂಶಯ ಬೇಡ, ಅತಿ ಹೆಚ್ಚು ಮತಗಳಿಂದ ಅವರು ಗೆದ್ದು ಬರುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಮ್ಮ ಹತ್ರ ಹೇಳಿದಂಥ ಜನರು ನಮ್ಮ ಗ್ಯಾರಂಟಿನ, ಕಾಂಗ್ರೆಸ್ ಕೊಡ್ತಿರುವಂಥ ಗ್ಯಾರಂಟಿನ ಮೋದಿ ಕೊಟ್ಟಿದ್ದು ಅಂತೇಳಿ ಸುಳ್ಳು ಹೊಡ್ಲಿಕ್ಕೆ ಜನರ ಹತ್ರ ಹೇಳಿ ಆ ಜನ ಹೇಗೆ ಬೈದರು ಅನ್ನೋಂಥದ್ದನ್ನು ನಮ್ಮ ಕಾರ್ಯಕರ್ತರೊಬ್ಬರು ಹೇಳ್ತಾ ಇದ್ರು ಬಸ್ನೊಳಗಡೆ. ಹಾಗಾಗಿ ಅವ್ರ ಗ್ಯಾರಂಟಿ ಯಾವುದೂ ಕೂಡ ಮುಂದೆ ಮುಟ್ಟುವಂಥದ್ದಲ್ಲ. ನಾವು ಅವ್ರದ್ದು ಬಾಯಲ್ಲಿದೆ ಗ್ಯಾರಂಟಿ. ಕಾಂಗ್ರೆಸ್ ಸರ್ಕಾರದ ಪ್ರತಿಯೊಂದು ಮನೆ ಮನೆಗೆ ಪ್ರತಿ ಜನರ ಅಕೌಂಟಿಗೆ ಮುಟ್ತಾ ಇದೆ. ದಿವಸ ಬಸ್ಸಲ್ಲಿ ಏನು ತಿರುಗ್ತಾ ಇದ್ದೀರಿ, ಜನ ಹೋಗ್ತಾ ಇದ್ದಾರೆ, ಅದು ನಮ್ಮ ಗ್ಯಾರಂಟಿ. ಆಲ್ರೆಡಿ ನಮ್ಮ ಗ್ಯಾರಂಟಿಗಳು ಜನರ ಮನಸ್ಸಿನಲ್ಲಿದ್ದಾವೆ, ಜನರ ಕೈ ಮುಟ್ಟಿದ್ದಾವೆ. ಹಾಗಾಗಿ ಅವ್ರ ಗ್ಯಾರಂಟಿ ಬರೀ ಮಾತಲ್ಲಿ ಗ್ಯಾರಂಟಿ, ಏನಂದ್ರು ಮೋದಿ ಗ್ಯಾರಂಟಿ, ಯಾವ ಗ್ಯಾರಂಟಿ ಎಲ್ಲದೂ ಮೋದಿ ಗ್ಯಾರಂಟಿ. ನಮ್ದು ಈಗ ಆಲ್ರೆಡಿ ಅಕೌಂಟಿಗೆ ಮುಟ್ಟಿದೆ, ಜನರ ಕೈ ಸೇರಿದೆ. ಹಾಗಾಗಿ ನಮ್ಮ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ, ಅತ್ಯಂತ ಹೆಚ್ಚು ಮತದಿಂದ ಆರಿಸಿ ಬರ್ತಾರೆ. ಇಲ್ಲಿ ನೀವೇ ಹೇಳಿ ಪತ್ರಕರ್ತರು, ಯಾವತ್ತೂ ಕೂಡ ತಪ್ಪ ಜನರಿಗೆ ಹೇಳ್ತೀವಿ, ಬೇರೆ ಭಾವನೆ ಮೇಲ್ಗಡೆಗೆ ಇದ್ರ ಮೇಲ್ಗಡೆ ಇಲೆಕ್ಷನ್ ಗೆಲ್ಲೋದು ಬಿಟ್ಟೆ ಕೆಲಸ ಮಾಡಿದ್ದನ್ನು ಅಭಿವೃದ್ಧಿ ಮಂತ್ರದ ಮೇಲ್ಗಡೆ ಇಲೆಕ್ಷನ್ ಹೋದಂಥ ಒಂದು ಕೂಡ ನಿದರ್ಶನಗಳಿಲ್ಲ ಕರ್ನಾಟಕದಲ್ಲಿ.